ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಸದ್ಯಕ್ಕೆ ತಮ್ಮದೇ ಆದಂಥ ಕಂಫರ್ಟ್ ಝೋನ್ ಒಂದಿಷ್ಟು ಜನ ಮಾಡ್ಕೊಂಡಿದ್ದಾರೆ. ಮಂಜು, ಗೌತಮಿ, ತ್ರಿವಿಕ್ರಮ್, ಭವ್ಯ, ಶಿಶಿರ್, ಐಶ್ವರ್ಯ, ಧನ್ರಾಜ್, ಹನುಮಂತ, ಹೀಗೆ ಎಲ್ಲರೂ ತಮಗ್ ಬೇಕಾದವರ ಜೊತೆ ಒಂದೊಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆದ್ರೆ ಅಲ್ಲೂ ಇರ್ತಿಲ್ಲ ಇಲ್ಲೂ ಇರ್ತಿಲ್ಲ ಅಂತ ಇರೋರು ಅಂದ್ರೆ mokshitha ಮತ್ತು ಚೈತ್ರ. ಯಾರ ಜೊತೆಗಿರ್ತಾರೋ ಅವರಿಗೆ ಬೆಂಕಿ ಇಡೋ ಕೆಲಸ ಮಾಡ್ತಾರೆ. ಅಲ್ಲಿಂದಿಲ್ಲಿ ಬೆಂಕಿ ಹಚ್ಚೋದ್ರಲ್ಲೇ Bigg boss ಮನೆಯ ಆಟ ಮುಗಿಸ್ತಿದ್ದಾರೆ. ಅದರಲ್ಲೂ mokshitha ಮಾತ್ರ ಫಿಟ್ಟಿಂಗ್ ಮಾಸ್ಟರ್ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಯಾರ ಜೊತೆಗೂ ನೆಟ್ಟಗಿಲ್ಲ. ಅವ್ರ ಜೊತೆ ಒಂದು ವಾರ, ಇವ್ರ ಜೊತೆಗೆ ಮತ್ತೊಂದು ವಾರ, ಆಮೇಲೆ ಮತ್ಯಾರದ್ದೋ ಜೊತೆಗೆ ಇನ್ನೊಂದು ವಾರ, ಬರೀ ಅಲ್ಲಿಂದಿಲ್ಲಿಗೆ ಇಲ್ಲಿಂದಿಲ್ಲಿಗೆ ಬೆಂಕಿ ಹಚ್ಚೋದ್ರಲ್ಲೇ ಮುಗಿಸ್ತಿದ್ದಾರೆ. ನಟಿ mokshitha ಮಾಡ್ತಿರೋ ಈ ಫಿಟ್ಟಿಂಗ್ ಆಟದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ mokshitha ನಿಜಕ್ಕೂ Bigg boss ಮನೆಯಲ್ಲಿ ಆಟ ಆಡೋದಿಕ್ಕೂ ಹೆಚ್ಚಾಗಿ ಅವರಿವರ ಬಗ್ಗೆ ಹೇಳೋದ್ರಲ್ಲೇ ಮುಗಿಸ್ತಿದ್ದಾರೆ. ಅವರಿಗೆ ಇವರನ್ನ ಎತ್ಕೊಡೋದು, ಇವರಿಗೆ ಅವರನ್ನ ಎತ್ಕೊಡೋದ್ರಲ್ಲಿ ಎತ್ತಿದ ಕೈ ಆಗ್ತಿದ್ದಾರೆ. 2-3 ವಾರದ ಹಿಂದೆ mokshitha ಬಗ್ಗೆ ತ್ರಿವಿಕ್ರಮ್ ಏನಂದ್ರು ಅನ್ನೋ ಕಾರಣಕ್ಕೆ ಅಬ್ಬಬ್ಬ ಇವರ ಆರ್ಭಟ ಏನು, ಇವರ ಹಾರಾಟ ಏನು, ಮಂಜಣ್ಣನ ಹತ್ರ ಹಾಗಂದ್ರಂತೆ ಹೀಗಂದ್ರಂತೆ ಅಂತ ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಅವು ಯಾರ ಬಗ್ಗೆಯೂ ಒಂದೇ ಒಂದು ಮಾತಾಡೋದೇ ಇಲ್ಲವೇನೋ ಅನ್ನೋ ರೇಂಜ್ಗೆ ಚೀರಾಡಿದ್ರು. ಆದ್ರೆ ಯಾವಾಗ ಮಂಜಣ್ಣ ಹಾಗೂ ಗೌತಮಿಯಿಂದ ಸೈಡ್ ಲೈನ್ ಆದ್ರು, ಅವರಿಬ್ರು ಇವರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿಲ್ವೇನೋ ಅಂತ ಹೊಸ ನಾಟಕ ಶುರು ಮಾಡಿದ್ರು. ಮಂಜಣ್ಣ ಮತ್ತು ಗೌತಮಿ ಸರಿಯಿಲ್ಲ, ಮಂಜಣ್ಣ ಬರೀ ಕುತಂತ್ರ ಮಾಡೋದ್ರಲ್ಲೇ ಮುಗಿಸ್ತಾರೆ, ಗೌತಮಿ ಏನೇ ಕಿವಿ ಚುಚ್ಚಿದ್ರು ಅದನ್ನ ಕೇಳ್ಕೊಂಡು ಮಂಜಣ್ಣ ಆಟ ಆಡ್ತಿದ್ದಾರೆ ಅಂತ ಇವರಿಬ್ಬರ ಮೇಲೆ ತಿರುಗ್ಬಿದ್ರು. ಎಲ್ಲಿ ತಮ್ಮ ಆಟಕ್ಕೆ ಕುತ್ತು ಬರುತ್ತೆ ಅಂತ ತಮ್ಮ ಕಂಫರ್ಟ್ ಝೋನ್ ಬಿಟ್ಟು ಹೋದ್ರು. ಕೊನೆಗೆ ತ್ರಿವಿಕ್ರಮ್ ಮತ್ತು ಶಿಶಿರ್ ಟೀಮ್ ಸೇರ್ಕೊಂಡು ಗೌತಮಿ ಮತ್ತು ಮಂಜಣ್ಣನ ಬಗ್ಗೆ ಇಲ್ಲ ಸಲ್ಲದ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿಗೆ ತಮ್ಮ ಜೊತೆಗಿದ್ದವರ ಬಗ್ಗೆ ಒಂದು ಹಂತಕ್ಕೆ ಬೆಂಕಿ ಇಡೋ ಕೆಲಸ ಮಾಡಿದ್ರು. ಆತ್ಮೀಯರೇ, ತ್ರಿವಿಕ್ರಮ್ ನನ್ ಬಗ್ಗೆ ಹಾಗೆ ಮಾತನಾಡಿದ್ರು ಹೀಗೆ ಮಾತನಾಡಿದ್ರು ಅಂತ ಹಾರಾಡೋ ಇದೇ mokshitha ಯಾರ ಬಗ್ಗೆಯೂ ಒಂದೇ ಒಂದು ಮಾತಾಡೇ ಇಲ್ವಾ? ಒಂದು ಮನೆ ಅಂದ ಮೇಲೆ ನಾಲ್ಕು ಮಾತು ಬರುತ್ತೆ ಹೋಗುತ್ತೆ. ಯಾರ್ ನಮ್ ಜೊತೆ ಕ್ಲೋಸು ಅವರ ಜೊತೆಗೆ ನಮಗನ್ಸಿದ್ದನ್ನ ಹೇಳ್ಕೊಳ್ಳೋದು ಕಾಮನ್. ಇದು ಮನುಷ್ಯನ ಗುಣ. ಒಂದ್ ನಂಬಿಕೆ ಮೇಲೆ ಎಲ್ಲವನ್ನ ಹೇಳ್ಕೊಂಡಿರ್ತೀವಿ. ಆದ್ರೆ ಆ ನಂಬಿಕೆಯನ್ನೇ ಬ್ರೇಕ್ ಮಾಡಿ ಎಲ್ಲರ ಹತ್ರ ಹೇಳ್ಕೊಳ್ಳೋದು ಅಂದ್ರೆ ಏನ್ ಹೇಳಬೇಕು? ಇಂಥ ಕೆಲಸವನ್ನ mokshitha ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಮಂಜಣ್ಣ ಇಲ್ಲಿರೋ ಹಾಗೆ ಹೊರಗಿಲ್ಲ, ಹೊರಗಡೆ ಏನೂ ಇಲ್ಲ ಅಂತ ತ್ರಿವಿಕ್ರಮ್ ಹೇಳಿರಬಹುದು. ಮಂಜು ಬಗ್ಗೆ mokshitha ಹತ್ತಾರು ಆರೋಪ ಮಾಡಿದಾಗ ತ್ರಿವಿಕ್ರಮ್ ಸಹ ಹೇಳಿರಬಹುದು. ಯಾರೋ ನಮಗೆ ಕ್ಲೋಸ್ ಇದ್ದವರು ಇನ್ನೊಬ್ಬರ ಬಗ್ಗೆ ಹೇಳ್ತಿದ್ದಾರೆ ಅಂದಾಗ ನಮಗೂ ಏನಾದ್ರೂ ಗೊತ್ತಿದ್ರೆ ಎರಡು ಮಾತು ಹೇಳೇ ಹೇಳ್ತೀವಿ. ಇದು ಮನುಷ್ಯನ ಸಹಜ ಗುಣ. ಇದನ್ನೆಲ್ಲ ಯಾಕೆ ಹೇಳ್ಕೋತೀವಿ ಅಂದ್ರೆ ನಂಬಿಕೆ ಮೇಲೆ. ಆದ್ರೆ ಅದೇ ನಂಬಿಕೆ ಇಲ್ಲದೆ ಯಾರ ಬಗ್ಗೆ ಮಾತನಾಡಿರ್ತೀವೋ ಅವರ ಬಗ್ಗೆಯೇ ಹೇಳೋದು ಅಂದ್ರೆ ಏನ್ ಹೇಳ್ಬೇಕು? ಮಿಗಿರೆ mokshitha ನಿಜಕ್ಕೂ ಯಾರ ಜೊತೆಗೂ ಒಂದೊಳ್ಳೆ ಸ್ನೇಹ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಗೌತಮಿ ಮಂಜಣ್ಣ ಜೊತೆ 40 ದಿನ ಇದ್ದಿದ್ದಾಯ್ತು. ಈಗ ಶಿಶಿರ್ ಮತ್ತು ಐಶ್ವರ್ಯ ಟೀಮ್ ಜೊತೆ ಇದ್ದಾರೆ. ಇದು ಸಹ ಎಷ್ಟ್ ದಿನವೋ ಗೊತ್ತಿಲ್ಲ. ತಮ್ಮ ಆಟಕ್ಕೆ ಕುತ್ತು ಬಂತು ಅಂದ್ರೆ ಹಿಂದೆ ಏನೆಲ್ಲ ಹೇಳ್ಕೊಂಡಿದ್ದಾರೋ ಅದನ್ನೆಲ್ಲ ಏಕಾಏಕಿ ಹೊರ ಹಾಕ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ಈ ರೀತಿ ಮಾಡ್ತಾ ಹೋದ್ರೆ ನಂಬಿಕೆಗೆ ಅರ್ಹ ಅಲ್ಲ ಅನ್ಸೋದಕ್ಕೆ ಶುರುವಾಗುತ್ತೆ.
ಯಾರೂ ಸಹ ಯಾರ ಜೊತೆಗೂ ಏನನ್ನೂ ಹೇಳ್ಕೋಬಾರ್ದಪ್ಪ ಅನ್ನೋ ಹಂತಕ್ಕೆ ಹೋಗ್ತಾರೆ. ಅವರಿವರ ಬಗ್ಗೆ ಬರೀ ಚಾಡಿ ಹೇಳೋ ಇದೇ mokshitha ತಾವು ಏನನ್ನೂ ಹೇಳೇ ಇಲ್ವಾ? ಕೆಲವು ಓಕೆ ಅನ್ನೋದಾದ್ರೆ ಬೇರೆಯವರು ಹೇಳಿದ್ದು ಸಹ ಓಕೆ ತಾನೆ. ಆದ್ರೆ ತಾವು ಮಾಡೋದು ಆಚಾರ, ಬೇರೆಯವರು ಮಾಡೋದು ಮಾತ್ರ ಅನಾಚಾರ. ತ್ರಿವಿಕ್ರಮ್ಗೆ ಗೋಮುಖ ವ್ಯಾಘ್ರ ಅಂದಿದ್ದ mokshithaಗೆ ಈಗ ಇದೇ ತ್ರಿವಿಕ್ರಮ್ ಎರಡ್ ತಲೆಯ ನಾಗರಹಾವು ಅನ್ನೋ ಪಟ್ಟ ಕಟ್ಟಿದ್ದಾರೆ. ಅಲ್ಲಿಂದಿಲ್ಲಿಗೆ ಆಟ ಬದಲಿಸ್ತಿರೋ mokshithaಗೆ ನೀವು ಏನು ಅನ್ನೋದನ್ನ ಅರ್ಥ ಮಾಡಿಸ್ತಿದ್ದಾರೆ. ಆತ್ಮೀಯರೇ, ಹಾಗೆ ನೋಡಿದ್ರೆ mokshitha 50 ದಿನ ಸರ್ವೈವ್ ಆಗಿದ್ದೇ ಗ್ರೇಟ್. ಕಳೆದ ವಾರದ ಒಂದು ಟಾಸ್ಕ್ನಲ್ಲಿ ಅದ್ಭುತವಾಗಿ ಆಡಿದ್ದು ಬಿಟ್ರೆ ಬೇರೆ ಯಾವುದೇ ಟಾಸ್ಕ್ನಲ್ಲೂ ಚೆನ್ನಾಗಿ ಆಡಿಲ್ಲ. ಹೇಳ್ಕೊಳ್ಳುವಂತ ಒಂದೇ ಒಂದು ಟಾಸ್ಕ್ ಮಾಡಿಲ್ಲ. ಆದ್ರೆ ಅವರಿವರ ಬಗ್ಗೆ ಕಂಪ್ಲೇಂಟ್ ಮಾಡೋದನ್ನ ಮಾತ್ರ ನೀಟಾಗಿ ಮಾಡ್ತಿದ್ದಾರೆ. ಆತ್ಮೀಯರೇ, mokshitha ಬಗ್ಗೆ ನಿಮಗೆ ಏನ್ ಅನಿಸ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.